Sharada ಶಾರದಾಂಭೋಜವದನ ವದನಾಂಬುಜೆ ಸರ್ವದಾ ಸರ್ವದಾಸ್ಮಾಕಂ ಸನ್ನಿಧಿಂ ಸನ್ನಿಧಿಂ ಕ್ರಿಯಾತ್.
ನಮಸ್ಕಾರ ಎಲ್ಲರಿಗೂ. ದಿನ ಆರಂಭವಾದ್ರೆ ಸಾಕು ಕಚೇರಿ ಕಾರ್ಖಾನೆಗೆ ಓಡುವ ಧಾವಂತದಲ್ಲಿ ದೇವರ ಮನೆಗೆ ಹೋಗಿ ಆಶೀರ್ವದಿಸಮ್ಮ ತಾಯಿ ಅಂತ ಹೇಳಿ ಎರಡು ಅಗರಬತ್ತಿಯನ್ನ ಹಚ್ಚಿಟ್ಟು ಓಡುವಂತಹ ಜನ ನಾವು. ಆಸ್ತಿಕ್ಯ ಉಳಿದಿದೆ, ಸಂಸ್ಕಾರವಿದೆ. ಹಾಗಾಗಿ ಶುಕ್ರವಾರ ಬಂದ್ರೆ ಸಾಕು ಶಂಕರ ಮಠಕ್ಕೆ ಹೋಗೋಣ, ಅಲ್ಲಿ ನೆಲೆಸಿರುವ ಶಾರದಮ್ಮನನ್ನ ನೋಡಿ ಪಾವನರಾಗೋಣ ಎನ್ನುವಂತಹ ಭಾವನೆ ನಮ್ಮದು. ಯಾವಾಗಲಾದರೂ ಒಮ್ಮೆ ನಿನ್ನ ದರ್ಶನ ನೀಡು ತಾಯಿ, ಶೃಂಗೇರಿಗೆ ಬರುವಂತೆ ಮಾಡು ಎಂದು ಜಗತ್ತಿನಾದ್ಯಂತ ಅಸಂಖ್ಯಾತ ಭಕ್ತರು ಬೇಡುತ್ತಲೇ ಇರುತ್ತಾರೆ. ಅಂತಹದರಲ್ಲಿ ನಿತ್ಯವೂ ಆ ತಾಯಿಯ ಮಡಿಲಿನಂತಿರುವ ಶೃಂಗೇರಿಯ ಗರ್ಭಗುಡಿಯ ಅರ್ಚಕರಾಗಿ ಸೇವೆ ಸಲ್ಲಿಸುತ್ತಿರುವಂತಹ ಶ್ರೀ ರಾಮಮೂರ್ತಿಗಳವರದ್ದು ಅದೆಂತಹ ಪುಣ್ಯ ಅಲ್ವಾ? ಇಂದು ಅಹಂ ಬ್ರಹ್ಮಾಸ್ಮಿ ದಕ್ಷಿಣಾಮ್ನಾಯ ಶ್ರೀ ಶಾರದಾ ಪೀಠದ ಒಂದು ಅಂಗಸಂಸ್ಥೆ ನಿಮ್ಮ ಮುಂದೆ ಪ್ರಸ್ತುತಪಡಿಸಲಿದೆ ಶ್ರೀ ಶಾರದಾಂಬಾ ದೇಗುಲದ ಅರ್ಚಕರಾಗಿರುವ ಶ್ರೀ ರಾಮಮೂರ್ತಿಗಳವರೊಂದಿಗೆ ಸಂಭಾಷಣೆ. ನಮಸ್ಕಾರ ಗುರುಗಳೇ.
ನಮಸ್ಕಾರ.
ಬೆಳೆವ ಪೈರು ಮೊಳಕೆಯಲ್ಲಿ ಅಂತ ಹೇಳ್ತಾರೆ. ನಿಮ್ಮ ಬಾಲ್ಯ ಹೇಗಿತ್ತು ಗುರುಗಳೇ? ನಿಮ್ಮ ಮೂಲ ಸ್ಥಳ ಯಾವುದು, ಜನ್ಮಸ್ಥಳ ಯಾವುದು?
ನಾವು ಹೊಸನಗರ ತಾಲೂಕು ಅಲಗಾರು ಅಂತ ಹಳ್ಳಿ ಗ್ರಾಮ, ಅಲ್ಲಿ ನಾವು ಹುಟ್ಟಿ ಬೆಳೆದಿದ್ದು. ಒಂದು ಏಳೆಂಟು ಜನ ಮಕ್ಕಳು. ವೇದಾಭ್ಯಾಸಕ್ಕಾಗಿ ನಾನು ಸುಮಾರು ಒಂದು ಹನ್ನೆರಡನೇ ವಯಸ್ಸಿಗೆ ಶೃಂಗೇರಿ ಮಠಕ್ಕೆ ತಂದು ಸೇರಿಸಿದರು. ವೇದಾಧ್ಯಯನ ಮಾಡಿದೆ. ಮಾಡಿ ಒಂದು ಎರಡು ವರ್ಷ ಇಲ್ಲಿ ಓದಿ ಓದಿ ನಂತರ ರಾಮೇಶ್ವರಕ್ಕೆ ಕಳಿಸಿದ್ರು ನಮ್ಮನ್ನು, ಅಲ್ಲಿ ವೇದ ಪಾಠಶಾಲೆಗೆ. ಅಲ್ಲಿ ಐದು ವರ್ಷ ಅಲ್ಲೇ ವೇದ ಯಜುರ್ವೇದ ಅಧ್ಯಯನ ಪೂರ್ತಿ ಪೂರೈಸಿ ಮತ್ತೆ ವಾಪಸ್ಸು ಇಲ್ಲಿಗೆ ಬಂದೆ. ಬಂದ ಗುರುಗಳು ಅಲ್ಲೇ ನರಸಿಂಹಂದ ಪಾಠಶಾಲೆಯಲ್ಲಿ ಓದೋದಕ್ಕೆ ಅವಕಾಶ ಮಾಡಿಕೊಟ್ರು, ಅಲ್ಲೇ ಓದ್ತಾ ಇದ್ವಿ. ಆ ಸಂದರ್ಭದಲ್ಲಿ ಒಂದು ಎಪ್ಪತ್ತಾರನೇ ಇಸ್ವಿ ಕ್ಯಾಂಪ್ ಹೊರಡ್ತು. ಕ್ಯಾಂಪ್ ಅಂದರೆ ಕಾಶಿ ಯಾತ್ರೆ. ಆ ಯಾತ್ರೆ ಜೊತೆಗೆ ನಮ್ಮನ್ನು ವಿದ್ಯಾರ್ಥಿಗಳನ್ನು ಕರ್ಕೊಂಡು ಹೊರಟು. ಹೊರಟು ಒಂದು ಎರಡು ಮೂರು ತಿಂಗಳಾಗೋ ಹೊತ್ತಿಗೆ ಮತ್ತೆ ಅಲ್ಲಿ ಗುರುಗಳಿಗೆ ಸಹಕಾರಕ್ಕಾಗಿ ಇರುವಂತೆ ನನಗೆ ಆದೇಶ ಮಾಡಿದರು. ಗುರು ಜೊತೆಗೆ ಅವರಿಗೆ ಪರಿಚಾರಿಕೆ, ಸರ್ ಸರ್ತಿ ಬಾಗಿಲು, ದೇವರ ಮನೆ ಕೆಲಸ ಅಂತೆಲ್ಲ ಇರುತ್ತೆ, ಮಡಿ ಕೆಲಸಗಳು. ಆ ಮಡಿ ಕೆಲಸ ಮಾಡ್ತಾ ಅವ್ರ ಜೊತೆಗೆ ಎಲ್ಲ ಕಡೆ ಯಾತ್ರೆ ಮಾಡ್ತಾ ಕಾಶಿ, ರಾಮೇಶ್ವರ ಎಲ್ಲ ಕಡೆಗೂ ಹೋಗಿ ಬಂದ್ವಿ. ಡೆಲ್ಲಿ, ಕಲ್ಕತ್ತಾ, ಎಲ್ಲ ಕಡೆಗೂ ಹೋಗ್ತಾ ಇದ್ವಿ. ಹಾಗೆ ಹೋಗ್ಬೇಕಾದ್ರೆ ಕಲ್ಕತ್ತಾ ದುರ್ಗಾಪುರ ಕ್ಯಾಂಪ್ ಬಂತು. ಆವಾಗ ಬರಬೇಕಾದ್ರೆ ಬಸ್ ಕೆಟ್ಟು ಹೋಗಿ ಗುರುಗಳು ಮಾತ್ರ ಬಂದರು, ನಾನು ಅವ್ರ ಜೊತೆ ಬಂದೆ. ಆವಾಗ ನಿತ್ಯ ಚಂದ್ರಮೌಳೇಶ್ವರ ಪೂಜೆ ನಡೀತಾ ಇತ್ತು. ನಡಿಬೇಕು ಸಹಕಾರ ಎಲ್ಲ ನಾನು ರೆಡಿ ಮಾಡಿಬಿಟ್ಟು ಆಮೇಲೆ ರುದ್ರ ಎಲ್ಲ ಹೇಳೋದಕ್ಕೆ ಆ ಕಡೆ ಯಾರು ಜನ ಇರಲಿಲ್ಲ. ನೀನೇ ಹೇಳೋದು ನನಗೆ, ನಂಗೆ ಚಿ ಹುಟ್ಟು ಚಿಕ್ಕ ಹುಡುಗ, ನನಗೆ ಹೆದರಿಕೆ ಇತ್ತು, ತುಂಬ ಭಯ ಇತ್ತು. ಆಗ ಗುರುಗಳು ಪರವಾಗಿಲ್ಲ ನಾನು ಜೊತೆಗೆ ಹೇಳ್ತೀನಿ, ನೀನು ಧೈರ್ಯ ಹೇಳು ಅಂದರು. ಕೂತ್ಕೊಂಡು ನಾನು ಅವ್ರ ಜೊತೆಗೆ ಒಟ್ಟಿಗೆ ರುದ್ರ ಹೇಳಿದೆ. ಒಂದು ಭಾಳ ಒಂದು ಪುಣ್ಯ ಕೆಲಸ ಆಗಿತ್ತು ಅವತ್ತು.
ನಿಮ್ಮ ತಂದೆಯವರು ಹೀಗೆ ಶಾರದಾಂಬೆಯ ಸೇವೆಯಲ್ಲಿ ತೊಡಗಿದ್ರೆ?
ನಮ್ಮ ಅಜ್ಜ ಚಂದ್ರಶೇಖರ ಭಾರತಿಗಳ ಜೊತೆಗೆ ತುಂಬ ವರ್ಷ ಕೆಲಸ ಮಾಡ್ತಾ ಇದ್ರಂತೆ. ನಮ್ಮ ತಂದೆ ವ್ಯವಸಾಯ ವ್ಯವಸಾಯ ನಿತ್ಯ ರುದ್ರಾಚರಣೆ ಪೂಜಾ ಇದನ್ನೆಲ್ಲ ನಿತ್ಯ ಮನೆಯಲ್ಲಿ ಮಾಡ್ಕೋತಾ ಇದ್ರು, ವ್ಯವಸಾಯ ನೋಡ್ಕೋತಾ ಇದ್ರು.
ನೀವು ಮೊದಲು ಪೂಜೆ ಸಲ್ಲಿಸಿದ್ದು ಎಲ್ಲಿ?
ಮೊದಲು ಪೂಜೆ ಸಲ್ಲಿಸಿದ್ದು ಚಿಕ್ಕಮಗಳೂರು ಶಂಕರ ಮಠದ ಶಾರದಾಂಬೆಗೆ.
ಹಾ.
ಗುರುಗಳು ಕಳಿಸಿದ್ರು ಅಲ್ಲಿಗೆ. ಕಳಿಸಿ ಅಲ್ಲಿ ಒಂದು ಆರು ತಿಂಗಳು ಪೂಜೆ ಮಾಡಿದ್ದೆ. ಪೂಜೆ ಮಾಡಿ ಮತ್ತೆ ಬ ಬಂದು ಅದೇ ಗುರುಗಳು ಕ್ಯಾಂಪ್ ಹೊರಡ್ತಲ್ಲ ಆ ಇಪ್ಪತ್ತಾರನೇ ಇಸ್ವಿ ಯಾತ್ರಾ ಯಾತ್ರೆಯಲ್ಲಿ ಮತ್ತೆ ಜೊತೆಗೆ ಹೊರಟೆ.
ಮೊದಲು ಪೂಜೆ ಸಲ್ಲಿಸಿದ್ದು ಅಲ್ಲಿ ಅಂತ ಹೇಳಿದ್ರಿ. ಶೃಂಗೇರಿಗೆ ಬರಲು ಪ್ರೇರಣೆ ಏನು ಅಂತ ಕೇಳ್ಬೋದು?
ಆ ಗುರುಗಳೇ ಗುರುಗಳು ಅಲ್ಲಿ ಕಳಿಸಿದ್ರು.
ಹಾ.
ಮತ್ತೆ ಇಲ್ಲಿ ನಾ ಕ್ಯಾಂಪ್ ಹೊರಟಾಗ ನೀನು ಬಾ ಜೊತೆಗೆ ಅಂತ ಕರ್ಕೊಂಡು ಹೋದ್ರು ನಮ್ಮನ್ನು.
ಹಾ.
ಕರ್ಕೊಂಡು ಎಲ್ಲ ಕಡೆಗೆ ಹೋಗಿ ಮತ್ತೆ ಶೃಂಗೇರಿ ಬಂದ್ವಿ.
ಅಲ್ಲಿಂದ ನೇರವಾಗಿ ಶೃಂಗೇರಿನೇನಾ?
ಎಲ್ಲ ಕಾಶಿ ಇದು ಚೆನ್ನೈಲಿ ಅವ್ರದ್ದು ಷಷ್ಠಿ ಹಬ್ಬದ ಶಾಂತಿ ಆಯಿತು ಗುರುಗಳಿಗೆ.
ಹಾ.
ಆ ಸಂದರ್ಭದಲ್ಲಿ ನಾನು ಅಲ್ಲೇ ಎಲ್ಲ ಕಾರ್ಯ ದೊಡ್ಡ ಕಾರ್ಯಕ್ರಮ ಎಲ್ಲ ನಡೀತು. ನಡೀತಾ ಇದ್ದಾಗ ನಾವೆಲ್ಲ ಕಾರ್ಯಕ್ರಮ ಮುಗಿದ ನಂತರ ನಾವು ರಾಮೇಶ್ವರ ಯಾತ್ರೆಗೆ ನಮ್ಮ ಅಜ್ಜಿ ಬಂದಿದ್ದು ಕರ್ಕೊಂಡು ಹೋಗ್ಬರೋಣ ಅಂತ ಗುರುನ ಕೇಳಿದೆ, ಹೋಗಿ ಬರ್ತೀನಿ ಅಂತ. ಹಾಗೆ ಕೃಷ್ಣಭಟ್ಟ ತಂದೆ ತಾಯಿನೂ ಬರ್ತೀನಿ ಅಂತ ಅವ್ರ ಜೊತೆಗೆ ಕರ್ಕೊಂಡು ನಾವು ರಾಮೇಶ್ವರ ಯಾತ್ರೆಗೆ ಹೊರಟ್ವಿ. ಹೊರಟ್ರೆ ಆವಾಗ ಇದ್ದಕ್ಕಿದ್ದಾಗೆ ಸೈಕ್ಲೋನ್ ಬಂದಿದ್ದು ನಮಗೆ ಗೊತ್ತಿರಲಿಲ್ಲ, ಬಂದಿತ್ತು. ಆವಾಗ ರೈಲ್ವೆ ಸ್ಟೇಷನ್ಗೆ ಹೋದರೆ ಎಲ್ಲ ರೈಲೆಲ್ಲ ಕ್ಯಾನ್ಸಲ್ ಆಗಿದೆ ಅಂದರು. ಬಸ್ ಸ್ಟ್ಯಾಂಡಿಗೆ ಹೋದರೆ ಬಸ್ಗಳು ಕೂಡ ಎಲ್ಲ ಹೋಗ್ತಾ ಇರಲಿಲ್ಲ. ಆದರೂ ನಾವು ಹೊರಟಾಗಿದ್ದಿಲ್ಲ ಅಂತ ಕಂಡು ಹೇಳಿ ರೈಲ್ವೆ ಟಿಕೆಟನ್ನು ದುಡ್ಡು ವಾಪಸ್ ತಗೊಂಡು ಬಸ್ ಸ್ಟ್ಯಾಂಡಿಗೆ ಹೋದ್ವಿ. ಒಂದು ನೈವೇಲಿ ಅಂತ ಒಂದು ಬಸ್ ಹೋಗ್ತಾ ಇತ್ತು ಅರ್ಧ ದೂರಕ್ಕೆ, ತಿರುಚನ ಶ್ರೀರಂಗಂ ತಿರುಚನಾಪಳ್ಳಿ ಆ ಕಡೆ ಹೋಗೋ ಲೈನಲ್ಲಿ ಅರ್ಧ ದೂರ ಹೋಗುತ್ತೆ ಈ ಬಸ್ಸು, ಅಲ್ಲಿ ಮತ್ತೆ ಇನ್ನೊಂದು ಬಸ್ ಸಿಗುತ್ತೆ ಅಂದರು. ನಾವು ಇವ್ರನ್ನೆಲ್ಲ ಕರ್ಕೊಂಡು ಅಲ್ಲಿವರೆಗೆ ಹೊರಟೆ. ನೈವೇಲಿ ಅಲ್ಲಿ ಬಸ್ ಇಳಿ ಜೊತೆಗೆ ಹೆಚ್ಚು ಕಮ್ಮಿ ರಾತ್ರಿ ಮೂರು ಗಂಟೆ ಸಮಯ. ತಕ್ಷಣವೇ ತಿರುಚನಾಪಳ್ಳಿಗೆ ಬಸ್ ಸಿಕ್ತು. ಆ ಬಸ್ಸಲ್ಲಿ ಹೊರಟು ಅಲ್ಲಿಂದ ಸೀದಾ ತಿರುಚನಾಪಳ್ಳಿ ಹೋದ್ವಿ. ಅಲ್ಲಿ ಬಸ್ ಇಳಿದ್ಬಿಟ್ಟು ತುಂಬ ನೀರು ಬಂದ್ಬಿಟ್ಟಿತ್ತು ಊರೊಳಗಡೆ ಎಲ್ಲ, ಕಾವೇರಿ. ಆವಾಗ ಎಲ್ಲ ಹೇಳಿದರು ಶ್ರೀರಂಗಂ ನೋಡ್ಕೊಂಡ್ ಬಂದ್ಬಿಡಿ, ಮತ್ತೆ ನೀರು ಏರ್ಬಿಟ್ರೆ ಮತ್ತೆ ಹೋಗೋಕ್ಕಾಗೋದಿಲ್ಲ ಅಂತ ಹೇಳಿದರು. ನಾವು ಮತ್ತೆ ಅಲ್ಲೇ ನಮ್ಮ ಸ್ನೇಹಿತ ಲಕ್ಷ್ಮೀ ನರಸಿಂಹ ಅಂತ ನಮ್ಮ ಇಲ್ಲೇ ಗುರು ಜೊತೆಗೆ ಇದ್ರು ಅವರು, ಅವರ ಮನೇಲಿ ಹೋಗಿ ಉಳ್ಕೊಂಡ್ವಿ. ಉಳಿದ್ಬಿಟ್ಟು ಅಲ್ಲಿಂದ ಒಂದು ಆಹಾರ ಎಲ್ಲ ಮುಗಿಸಿ ಮತ್ತೆ ಮಧ್ಯಾಹ್ನ ನಾಲ್ಕು ಗಂಟೆ ಆಗಿ ಹೊರಟು ಶ್ರೀರಂಗಂ ದರ್ಶನ ಎಲ್ಲ ಮಾಡಿ ಆರು ಗಂಟೆಗೆಲ್ಲ ವಾಪಸ್ ಬಂದುಬಿಟ್ವಿ. ಅಷ್ಟೊತ್ತಿಗೆ ನೀರು ಪೂರ್ತಿ ತುಂಬ ಏರಿತ್ತು, ಮೂರು ದಿನ ಎಲ್ಲೂ ಹೋಗೋಕ್ಕಾಗಲಿಲ್ಲ. ಹಾಗೆ ಅಲ್ಲೇ ಉಳ್ಕೊಂಡ್ವಿ. ಅಲ್ಲಿಂದ ಉಳ್ಕೊಂಡು ಆ ನೀರು ಕಮ್ಮಿ ಆದ್ಮೇಲೆ ಅಲ್ಲಿಂದ ಮಧುರೆಗೆ ಹೋದ್ವಿ. ಮಧುರೆಯಿಂದ ಅಲ್ಲಿ ಕೂಡ ಹಾಗೆ ಸೈಕ್ಲೋನ್ ಬರುತ್ತೆ ಬೇಗ ಹೋಗಿ ಅಂತಿದ್ರು. ಅಲ್ಲಿ ಸೀದಾ ರಾಮೇಶ್ವರ ಹೋದ್ವಿ. ರಾಮೇಶ್ವರದಲ್ಲೂ ಎಲ್ಲ ದರ್ಶನ ಎಲ್ಲ ಮುಗಿಸಿ ಅಲ್ಲೂ ಹಾಗೆ ಬೇಗ ಬೇಗ ಹೊರಡೆ ಊರು ಖಾಲಿ ಮಾಡಿ ಸೈಕ್ಲೋನ್ ಬರುತ್ತೆ ಅಂತ ಕಣ ಬರ್ತಾನೆ ಇತ್ತು ನೀರು.
ಅಲ್ಲಿಂದ ಸೀದಾ ಅಲ್ಲಿ ಕನ್ಯಾಕುಮಾರಿ ಬಂದ್ವಿ, ತಿರುಚೆಂದೂರು, ಕಾಲಟಿ ಎಲ್ಲ ಮುಗಿಸಿ ಅವ್ರನ್ನ ಶೋರ್ನೂರಿಂದ ಮಂಗಳೂರಿಗೆ ಊರಿಗೆ ಕಳಿಸಿ ನಾನು ವಾಪಸ್ ಚೆನ್ನೈಗೆ ಹೋದೆ. ಚೆನ್ನೈ ಹೋದ ಗುರುಗಳಿಗೆ ಆಶ್ಚರ್ಯ ಆಯಿತು, ಇಷ್ಟೊಂದು ಇದರಲ್ಲಿ ನೀನು ಸುಖವಾಗಿ ಬಂದಿಲ್ಲ, ಶಾರದಾಂಬನ ಗುರುಗಳ ನಮ್ಮ ಅನುಗ್ರಹ ಭಾಳ ಕೇಳಿದ್ರು, ಇದು ಮಾಡ್ಕೊಂಡ್ರು ಎಲ್ಲರೂ, ಇಷ್ಟು ಜನ ಇದಾಗಿರೋದು ನೀವೆಲ್ಲ ಬದುಕಿ ಬಂದ್ರಲ್ಲ ಅದೇ ದೊಡ್ಡ ಇದು ಅಂತ ಹೇಳಿ ಗುರು ನಿಮ್ಮ ಆಶೀರ್ವಾದ ಅಂತೇಳಿ ನಾನು ಹೋದರೆ ಭಾಳ ಅದು ಮರೆಯೋಕ್ಕಾಗಲ್ಲ ಅಂತ ಒಂದು ಸಂದರ್ಭ ಅದು, ಭಾಳ ಚೆನ್ನಾಗಿತ್ತು. ಆಮೇಲೆ ನನಗಿಲ್ಲಿ ಇಲ್ಲಿಂದ ಮತ್ತೆ ನನಗೆ ಕೊಯಮತ್ತೂರಿಗೆ ಕಳಿಸಿದ್ರು ಮೊದಲು.
ಹಾ,
ಕೊಯಮತ್ತೂರಲ್ಲಿ ಒಂದು ಏಳು ವರ್ಷ ಪೂಜೆ ಮಾಡಿದೆ. ಅಲ್ಲಿ ಗುರುಗಳ ಹತ್ರ ಏಳು ವರ್ಷ ಪೂಜೆ ಮಾಡಿದ ಗುರುಗಳು ಎರಡು ಸಾರಿ ಬಂದಿದ್ರು ಕೊಯಮತ್ತೂರಿಗೆ ಕೂಡ. ಅಲ್ಲಿ ಮುಗಿಸಿದ ಆಮೇಲೆ ಗುರುಗಳೇ ವಾಪಸ್ ಇಲ್ಲಿಗೆ ಶೃಂಗೇರಿ ಬರೋಕ್ಕೆ ಹೇಳಿದ್ರು. ಶೃಂಗೇರಿ ಬಂದ ನಂತರ ಮೊದಲು ಶಂಕರಾಚಾರ್ಯ ಪೂಜೆ ಮಾಡೋಕ್ಕೆ ಹೇಳಿದರು, ಆಮೇಲೆ ವಿದ್ಯಾಶಂಕರ ಪೂಜೆ ಮಾಡೋಕ್ಕೆ ಹೇಳಿದರು. ಆ ನಂತರ ಶಾರದಮ್ಮನವ್ರಲ್ಲಿ ಅರ್ಚನೆ ಮಾಡ್ತಾ ಇದ್ದೆ, ಪೂಜೆ ಮಾಡ್ತಾ ಇದ್ದೆ. ಆಮೇಲೆ ಒಂದು ವರ್ಷ ಕಳೀತಿದ್ದಾಗ ಮತ್ತೆ ಶಾರದಮ್ಮನವ್ರ ಪೂಜೆ ಕೊಟ್ಟರು. ಅದು ನಿರಂತರವಾಗಿ ಮೂವತ್ತು ವರ್ಷ ಮಾಡಿದೆ ಪೂಜೆನ.
ಮೊಟ್ಟ ಮೊದಲ ಏನಾದ್ರೂ ರೋಚಕ ಅನುಭವ ಏನಾದ್ರೂ ಇದೆಯಾ?
ತುಂಬ ನಮಗೆ ತುಂಬ ಹೆದರಿಕೆ ಆಗ್ತಾ ಇತ್ತು. ಆದರೂ ಆ ಗುರುಗಳ ನಾಜಿ ದಶ ಅಂತ ಹೇಳಿ ಗಟ್ಟಿ ಮನಸ್ಸು ಮಾಡಿ ಶ್ರದ್ಧೆಯಿಂದ ಪೂಜೆ ಮಾಡ್ತಾ ಬಂದ್ವಿ. ಆ ಅಮ್ಮನವರ ಅನುಗ್ರಹದಿಂದ ಎಲ್ಲವೂ ಚೆನ್ನಾಗಿ ನಡೀತಾ ಬಂತು.
ಈ ಕ್ಷೇತ್ರದ ವೈಶಿಷ್ಟ್ಯ ಏನು ಅನ್ನೋದು ನಮಗೆಲ್ಲರಿಗೂ ಗೊತ್ತಿದೆ. ಹಾಗೆ ಆ ತಾಯಿಯ ಪೂಜಾ ವಿಧಾನದಲ್ಲಿರುವಂತಹ ವೈಶಿಷ್ಟ್ಯತೆಯನ್ನ ತಿಳಿಸ್ಕೊಡ್ಬೋದಾ?
ಪೂಜಾ ವಿಧಾನ ಅನ್ನೋದಕ್ಕೆ ಒಂದು ಪ್ರತ್ಯೇಕವಾದಂತಹ ಕಲ್ಪ ಇದೆ, ಅದರಂತೆಯೇ ನಾವು ಮಾಡಬೇಕು. ಪ್ರತಿನಿತ್ಯ ನಿಯಮ ಇದೆ, ಅದರಲ್ಲೆಲ್ಲ ಕ್ರಮ ಆವರಣಗಳು ಎಲ್ಲ ಬರುತ್ತೆ. ಅದರಂತೆ ತ್ರಿಶತಿ ಸಹಸ್ರನಾಮ ಅಷ್ಟೋತ್ತರ ಎಲ್ಲ ನಡೆಯುತ್ತೆ. ವಿಶೇಷವಾಗಿ ಎಲ್ಲ ಪೂಜೆಗಳು ನಡೆಯುತ್ತೆ. ನಿತ್ಯ ಪಂಚಾಮೃತ ವಿಧಿಯಾಗಿ ಎಲ್ಲ ಕಲ್ಪ ಬರ್ತದೆ. ಅದು ಹೇಗಿದೆಯೋ ಅದರಂತೆ ನಾವು ಮಾಡ್ಕೊಂಡು ಹೋಗ್ಬೇಕು. ದಿನ ಒಂದು ಎರಡು ಗಂಟೆ ಕಾಲ ಒಂದೊಂದು ಪೂಜೆ ಆಗುತ್ತೆ, ತ್ರಿಕಾಲ ಪೂಜೆ ಆಗಬೇಕು. ಅದೇ ರೀತಿ ಅಷ್ಟು ನಾವು ಮಾಡ್ತೀವಿ ಗುರುಗಳ ಆದೇಶದಂತೆ.
ಇದು ಬಹಳ ಬಾಲಕತನದ ಪ್ರಶ್ನೆ ಆಗುತ್ತೆ ಗುರುಗಳೇ, ಅನ್ಯಥಾ ಭಾವಿಸ್ಬೇಡಿ. ಈ ಪೂಜೆ ಮಾಡ್ಬೇಕಾದ್ರೆ ಹೀಗೆ ಮಾಡ್ಬೇಕು, ಹೀಗ್ ಮಾಡ್ಬಾರ್ದು ಅಂತ ನಿಮಗೆ ತಿಳಿಸ್ಕೊಟ್ಟವ್ರು ಯಾರು?
ನಮಗೆ ಹಿಂದೆ ನಾವು ಕೆಲಸ ಮಾಡಬೇಕಾದ್ರೆ ಚಂದ್ರಮೌಳೇಶ್ವರ ಅರ್ಚಕರಿದ್ದರು, ಶ್ರೀ ನರಸಿಂಹ ಭಟ್ರು ಅಂತ. ಅವರ ಜೊತೆಗೆ ನಾನು ಪರಿಚಾರಕೆ ಮಾಡ್ತಾ ಇದ್ದೆ. ಅವಾಗ ಆ ಪೂಜಾ ವಿಧಾನ ತಿಳ್ಕೊಂಡೆ ನಾನು ಅದರಲ್ಲಿ. ಮತ್ತು ವಿಶೇಷ ವಿಶೇಷನೆಲ್ಲ ಗುರುಗಳು ಬಂದಾಗ ಹೀಗೆ ಹೀಗೆ ಅಂತೆಲ್ಲ ಒಂದು ನಮಗೆ ಸಲಹೆ ಕೊಡ್ತಾರೆ, ಅದರಂತೆ ನಾವು ಮಾಡ್ಕೊಂಡು.
ಶಾರದಾಂಬೆಯು ಬೇರೆ ಅಲ್ಲ, ಜಗದ್ಗುರುಗಳು ಬೇರೆ ಅಲ್ಲ. ನೀವು ಆ ಜ್ಯೇಷ್ಠ ಸನ್ನಿಧಾನಗಳನ್ನ ನೋಡಿದಂತಹ ಪುಣ್ಯವಂತರು. ಆ ಅವರೊಟ್ಟಿಗಿನ ನಿಮ್ಮ ಒಡನಾಟ ಹೇಗೆ?
ಅವರ ಜೊತೆಗೆ ಇದ್ದಿ, ಕೆಲವರು ಹೇಳಿದ ಕೆಲಸ ಮಾಡಿಕೊಂಡು ಪ್ರೀತಿಯಿಂದ ಮಾಡ್ಕೊಂಡು ಭಯಭಕ್ತಿಯಿಂದ ಮಾಡ್ಕೊಂಡು ಹೋಗ್ತಾ ಇದ್ವಿ ನಾವು.
ಅಂದ್ರೆ ನೀವು ಗರ್ಭಗುಡಿಯಲ್ಲಿ ಕುಳಿತು ಪೂಜಿಸ್ಬೇಕಾದ್ರೆ ಆ ಅವರೊಟ್ಟಿಗಿನ ಸಂಭಾಷಣೆ ಆಗಿರ್ಬೋದು, ಆ ನಿಮ್ಮ ಅನುಭವ.
ಅನುಭವ ಅದೇ ಅವರ ಆದೇಶ ಏನು ಕೊಡ್ತಾರೆ ಅದನ್ನು ಮಾಡ್ಕೊಂಡು ಭಕ್ತಿಯಿಂದ ಮಾಡೋದು ಅಷ್ಟೇ ನಮ್ದು ಅನುಭವ. ಮುಂದುವರೆಗೆ ಶ್ರದ್ಧೆಯಿಂದ ಮಾಡೋದು
ಪ್ರತಿಮಾಯಾಂತು ಸಾನ್ನಿಧ್ಯಂ ಅರ್ಚಕಸ್ಯ ತಪೋಬಲಾತ್ ಅಂತ ಹೇಳ್ತಾರೆ. ಆ ಭಗವತಿಯ ಸೇವೆಯಲ್ಲಿ ತೊಡಗಿಕೊಳ್ಳಲು ಎಂತಹ ಸ್ವಯಂ ನಿಷ್ಠೆಯನ್ನ ಬೆಳೆಸಿಕೊಳ್ಬೇಕು, ಎಂತಹ ಮಡಿ ಮೈಲಿಗೆಗಳ ಆಚರಣೆಗಳನ್ನ ಮಾಡ್ಬೇಕು?
ನಮ್ಗೆ ಖಂಡಿತ ಮುಖ್ಯ ಅದು. ನಾವು ನಿತ್ಯ ಶ್ರದ್ಧೆಯಿಂದ ಮಡಿಯಿಂದ ಒಳಗಡೆ ಹೋಗಿ ಗರ್ಭಗುಡಿ ಒಳಗಡೆ ಹೋಗ್ಬಿಟ್ರೆ ನಮ್ಗೆ ಹೊರಗಡೆ ಪ್ರಪಂಚ ಮರ್ತೋಗ್ತಿತ್ತು. ಪೂಜೆ ಶ್ರದ್ಧೆ ಅಮ್ಮನವ್ರ ಹತ್ರ ಕೂತ್ಕೊಂಡು ಮಾಡ್ಬೇಕಾದ್ರೆ ಅದೊಂದೇ ಕಡೆ ನಮ್ಗೆ ನೇರ ದೃಷ್ಟಿ ಇರ್ತಿತ್ತು. ಅದೇ ಶ್ರದ್ಧೆಯಿಂದ ಹಾಗೆ ಮಾಡ್ಕೊಂಡ್ ಬರ್ತಾ ಇದ್ವಿ.
ಇಂದಿನ ಪೀಳಿಗೆಗೆ ಮಡಿ ಮೈಲಿಗೆಗಳಲ್ಲಿ ಎಷ್ಟು ಮುಖ್ಯ ಅನ್ನೋದನ್ನ ಹೇಳ್ಬೇಕು.
ಅದು ಶ್ರದ್ಧೆ ಮಡಿ ಮೈಲಿಯಿಂದ ಮಾಡಿದರೆ ಸಿದ್ಧಿ ಆಗುತ್ತೆ. ಶುಚಿತ್ವ ಮುಖ್ಯ. ಆದ್ದರಿಂದ ನೀವು ಮಾಡ್ಕೋ ಆ ಕ್ರಮದಲ್ಲಿ ನಮ್ಮ ವೇದ ಪಾಠಶಾಲೆ ಸೇರಿದರೆ ಅದೆಲ್ಲ ಕ್ರಮ ಗೊತ್ತಾಗುತ್ತೆ. ಶೃಂಗೇರಿ ಸದ್ವಿದ್ಯಾ ಸಂಜೀವಿನಿ ಪಾಠಶಾಲೆ ಅಧ್ಯಯನ ಮಾಡಿದರೆ ಇದೆಲ್ಲ ಕ್ರಮ ಗೊತ್ತಾಗುತ್ತೆ. ಅದರಿಂದ ನೋಡಿ ಅನುಸರಿಸ್ಕೊಂಡು ಮಾಡ್ಕೊಂಡು ಹೋಗ್ಬೇಕು.
ಓಕೆ. ನಿಮ್ಮ ಮೈಲಿಗೆಗಳ ಸಂದರ್ಭದಲ್ಲಿ ಹೇಗೆ ಆಚರಣೆಯನ್ನ ನಡೆಸ್ತೀರಾ ನೀವು?
ಮೈಲಿಗೆ ಬಂದಾಗ ನಾವು ಬರೋದಕ್ಕಾಗೋದಿಲ್ಲ, ಅದಕ್ಕೆ ಬೇರೆ ಇನ್ನೊಬ್ಬರು ಅರ್ಚಕರು ಇರ್ತಾರೆ, ಅವ್ರು ಮಾಡ್ಕೊಂಡು ಹೋಗ್ತಾರೆ. ನಾವು ಮತ್ತೆ ಪಂಚಗವ್ಯ ಪುಣ್ಯ ಯಜ್ಞೋಪವೀತವನ್ನೆಲ್ಲ ಬದಲಾಯಿಸಿ ಮಾರದಿನ ಎಲ್ಲ ಶುದ್ಧಿ ಆದ ನಂತರ ಗರ್ಭಗುಡಿ ಮತ್ತೆ ಬರೋದು.
ಈ ಸೇವೆಗೆ ಬಂದ ಹೊಸತರಲ್ಲಿ ಮತ್ತು ಈಗ ಪೂಜಾ ಪದ್ಧತಿಯಲ್ಲಿ ಯಾವುದಾದರೂ ಬದಲಾವಣೆಗಳನ್ನ ಕಂಡಿದ್ದೀರಾ?
ಪೂಜಾ ಪದ್ಧತಿ ಬದಲಾವಣೆ ಏನೂ ಇಲ್ಲ. ಅಲಂಕಾರ ಹೆಚ್ಚಿಗೆ ಸಾಮಾನುಗಳು ಬಂದಿರುತ್ತೆ, ವಿಶೇಷವಾಗಿ ವೈಭವ ಅಲಂಕಾರ ಮಾಡುತ್ತೆ, ಅದೆಲ್ಲ ಹೆಚ್ಚು ಹೆಚ್ಚು ಹೋಗ್ತಾ ಇದ್ಬಿಟ್ಟು ಇದ್ಯಾವುದು ಕ್ರಮ ಏನೂ ವ್ಯತ್ಯಾಸ ಇರೋಲ್ಲ.
ಅಂದ್ರೆ ಪೀಳಿಗೆಯಿಂದ ಪೀಳಿಗೆಗೆ ಬದಲಾವಣೆ ಆಗ್ತಾ ಇರತ್ತಲ್ಲ, ಹಾಗೆ ನಿಮ್ಮ ಪೂಜಾ ಪದ್ಧತಿ
ಹಾಗಾಗೋದಕ್ಕೆ ಸಾಧ್ಯ ಇರಲ್ಲ. ಗುರುಗಳು ಹೀಗೆ ಮಾಡಬೇಕು ಅಂತ ನಿಯಮ ಇಟ್ಟಿದಾರಲ್ಲ, ಅದು ಮೀರೋದಕ್ಕಾಗೋದಿಲ್ಲ, ಹಾಗೇ ಮಾಡ್ಕೊಂಡು ಬರ್ಬೇಕು ನಾವು.
ಇಷ್ಟು ವರ್ಷಗಳಲ್ಲಿ ನಿಮಗೆ ಆದಂತಹ ವಿಶೇಷ ಅನುಭವ ಯಾವುದು ಗುರುಗಳೇ?
ಶಮನವರು ಮತ್ತೆ ಗುರುಗಳನ್ನ ನಂಬಿ ನಾವು ಮಾಡಿದರೆ ಎಲ್ಲ ಅವರೇ ನೋಡ್ಕೋತಾರೆ. ನಮ್ಮ ಕುಟುಂಬ ಎಲ್ಲ ಮಕ್ಕಳು ಮರಿ ಎಲ್ಲ ಮೊಮ್ಮಕ್ಕಳು ಎಲ್ಲ ತುಂಬ ವಿದ್ಯಾವಂತರಾಗಿ ಚೆನ್ನಾಗಿ ಸುಖವಾಗಿ ಅವರ ಆಶೀರ್ವಾದದಿಂದ ನಮಗೋಸ್ಕರ ಇರೋದಕ್ಕೆ ಒಳ್ಳೆ ಮನೆಯನ್ನು ಕಟ್ಕೊಟ್ಟಿದ್ದಾರೆ. ಎಲ್ಲ ಸುಖವಾಗಿ ಚೆನ್ನಾಗಿ ಇದ್ದೀವಿ ದೇವರ ಗುರುಗಳ ಅನುಗ್ರಹ, ಅಮ್ಮನವರ ಅನುಗ್ರಹದಿಂದ.
ಅಂದ್ರೆ ನಿಮ್ಮ ಜೀವನದಲ್ಲೇ ಇದು ಒಂದು ದೊಡ್ಡ ಅದ್ಭುತ ನಡೀತು ಅಂತ.
ಜೀವನದಲ್ಲಿ ನನಗೆ ಜೀವನದಲ್ಲಿ ಅದ್ಭುತ ಅಂದರೆ ನನಗೆ ಒಂದು ಸರಿ ಆರೋಗ್ಯ ಸರಿ ಇರಲಿಲ್ಲ. ಅವಾಗ ಹೀಗೆ ಎರಡು ಮೂರು ವರ್ಷದ ಹಿಂದೆ ಅವಾಗ ಬದುಕೋದೇ ಇಲ್ಲ ಅಂತ ಡಾಕ್ಟರ್ ಎಲ್ಲ ಹೇಳ್ತಾ ಇದ್ರು. ಆ ಸಂದರ್ಭದಲ್ಲಿ ನನಗೆ ಮನಸ್ಸಲ್ಲಿ ದೃಢ ನಿಶ್ಚಯ, ನಮ್ಮನವರ ಅನುಗ್ರಹ ಗುರುಗಳ ಅನುಗ್ರಹ ಇದೆ, ಏನೂ ಆಗೋದಿಲ್ಲ ಅಂತ. ಆ ಸಂದರ್ಭದಲ್ಲಿ ಮಧ್ಯದಲ್ಲಿ ಒಂದ್ಸರಿ ನಾನು ಶೃಂಗೇರಿ ಬಂದೆ. ಬಂದಾಗ ಗುರುಗಳು ಹೇಳಿದ್ರು, ಹೇಗಿದ್ದು ಹೇಗೆ ಆಗ್ಬಿಟ್ಟಿಯಪ್ಪ, ಏನಾಗಲ್ಲ, ಏನು ಚೆನ್ನಾಗಿರ್ತಿ ಅಂತ ಹೇಳಿದ್ರು. ಅವತ್ತಿಂದ ಇವತ್ತು ಜ್ವರ ಕೂಡ ಬಂದಿಲ್ಲ, ಈಗ ನಾಲ್ಕು ವರ್ಷ ಆಯಿತು. ಸುಖವಾಗಿ ಆ ದೇವ ಸೇವೆ ಮಾಡ್ಕೊಂಡಿದ್ದೀನಿ.
ಇಲ್ಲಿಗೆ ಬರುವ ಕೋಟ್ಯಾಂತರ ಭಕ್ತಾದಿಗಳಿಗೆ ನೀವು ನೀಡುವ ಸಲಹೆ ಏನು ಗುರುಗಳೇ?
ಅಮ್ಮನವರು ನಂಬಿ ಗುರುಗಳನ್ನ ನಂಬಿ ಎಲ್ಲ ಒಳ್ಳೇದಾಗುತ್ತೆ, ಅದನ್ನಷ್ಟು ಹೇಳ್ಬೋದು.
ನಿಮಗೆ ದೈವ ಕೃಪೆ ಗುರು ಕೃಪೆ ಎರಡೂ ಇದೆ. ಹಾಗಾಗಿ ಬೇರೆ ಬೇರೆ ದೇವಾಲಯಗಳಲ್ಲಿ ಪೂಜೆ ಮಾಡ್ತಾ ಇರುವಂತಹ ಅರ್ಚಕರಿಗೆ ನೀವು ನೀಡುವ ಸಲಹೆ ಏನು?
ಅದೇ ಮುಖ್ಯ ಮನ್ ಪೂಜೆ ಮಾಡುವಂಥ ಬಿಂಬವನ್ನು ಶ್ರದ್ಧೆಯಿಂದ ಮಾಡಿ ನಮ್ಮ ಮನಸ್ಸಲ್ಲಿ ಭಕ್ತಿ ಶ್ರದ್ಧೆಯಿಂದ ನಾವು ಪೂಜೆ ಮಾಡಿದರೆ ನಮಗೆಲ್ಲ ಸೌಕರ್ಯವನ್ನು ಭಗವಂತ ಅನುಗ್ರಹ ಮಾಡ್ತಾರೆ. ಶ್ರದ್ಧೆಯಿಂದ ಪೂಜೆ ಮಾಡಬೇಕು ಎಲ್ಲರೂ, ಮಡಿಯ ಮೇಲಿಗೆ ಪ್ರತಿಯೊಂದು ಶ್ರದ್ಧೆಯಿಂದ ಮಾಡಿದರೆ ಒಳ್ಳೆಯದಾಗೆ ಆಗುತ್ತೆ.
ಸಾಂಸ್ಕೃತಿಕ ಪರಂಪರೆಯನ್ನು ರಕ್ಷಿಸುವಲ್ಲಿ ಮತ್ತು ಉತ್ತೇಜಿಸುವಲ್ಲಿ ಪುರೋಹಿತರ ಪಾತ್ರವೇನು?
ಅದೇ ಎಲ್ಲ ಪುರೋಹಿತರು ಆದಷ್ಟು ಇದ್ರ ಬಗ್ಗೆ ಹೆಚ್ಚಿಗೆ ಸಲಹೆ ಮಕ್ಕಳಿಗೆಲ್ಲ ಹೇಳ್ತಾ ಬರಬೇಕು. ಚಿಕ್ಕ ವಯಸ್ಸಿಂದ ಅವರಿಗೆ ನಿತ್ಯ ಮಕ್ಕಳಿಗೆಲ್ಲ ತಯಾರು ಮಾಡಬೇಕು ಮನೆಯಲ್ಲಿ.
ಶಾರದಮ್ಮನವರಿಗೆ ದಿನನಿತ್ಯ ಬೇರೆ ಬೇರೆ ವಿಧವಾದಂತಹ ಪೂಜೆಗಳು ನಡೆಯುತ್ತಲೇ ಇರುತ್ತದೆ. ಅಂತಹ ಪೂಜೆಗಳಿಗೆ ನೀವು ತಯಾರಿಯನ್ನ ಹೇಗೆ ನಡೆಸ್ತೀರಾ?
ನಮಗೆ ಪರಿಚಾರ ಎಲ್ಲ ರೆಡಿ ಮಾಡಿಕೊಡ್ತಾರೆ. ನಾವು ವಿಧಿ ವಿಧಾನ ಪೂಜೆ ಮಾಡೋದು, ವಿಶೇಷ ಅಲಂಕಾರ ಏನಾದ್ರು ಮಾಡೋ ಹೊತ್ತಿಗೆ ನಾವು ಸ್ವಲ್ಪ ಸಹಕಾರ ಅವರಿಗೆ ಮಾಡಿಕೊಡೋದು.
ಹಾ ದೇವರ ಆ ಶಾರದಾಂಬೆಯ ವಿಗ್ರಹವನ್ನ ಅಲಂಕಾರ ಮಾಡೋದು ಎಷ್ಟು ಜನ?
ಅದು ಒಬ್ಬರೇ ಮಾಡ್ತಾರೆ, ವಿಶೇಷದಲ್ಲಿ ಇಬ್ಬರು ಇರ್ತಾರೆ, ಇಬ್ಬರು ಬರ್ತಾರೆ ಇರ್ತಾರೆ.
ಹಾ
ಹೆಚ್ಚಿಗೆ ಬೇಕು ಅಂತ ನಾವು ಜೊತೆ ಸಹಕಾರ ಮಾಡ್ಕೊಡ್ತೀವಿ.
ನಾವು ಸಾಮಾನ್ಯವಾಗಿ ಆ ಶಾರದಮ್ಮನ ಅಲಂಕಾರವನ್ನ ವಿಶೇಷ ಆ ಸೀರೆ ಆಗಿರ್ಬೋದು, ಪದಕ ಆಗಿರ್ಬೋದು, ಹಾರ ಆಗಿರ್ಬೋದು, ಅಂತಹ ಅಲಂಕಾರವನ್ನೆಲ್ಲ ನೋಡಿದೀವಿ. ಆ ಆ ಹಾರ ಆ ಗರ್ಭಗುಡಿಯಲ್ಲಿ ಎಷ್ಟು ಹೊತ್ತು ಇರುತ್ತೆ ಅಂತ?
ಪ್ರತಿನಿತ್ಯ ಅಲಂಕಾರ ಒಂದು ದಿನ, ಇವತ್ತಿನ ದಿನ ಮಾರದಿನದವರೆಗೆ, ಮಾರದಿನ ನವರಾತ್ರಿ ಮಾತ್ರ ಚೇಂಜ್ ಮಾಡ್ತಾರೆ, ಇಲ್ಲ ರಾತ್ರಿ ಚೇಂಜ್ ಮಾಡ್ತಾರೆ. ಎಲ್ಲ ಪೂಜೆ ನಂತರ ರಾತ್ರಿ ಎಲ್ಲ ರೆಡಿ ಮಾಡಿಬಿಡ್ತಾರೆ. ಎಲ್ಲ ಒಂಬತ್ತು ಗಂಟೆ ಹೊತ್ತಿಗೆ ಎಲ್ಲ ಅದನ್ನು ಸೀರೆ ಎಲ್ಲ ಬದಲಾಯಿಸಿ ಆಭರಣ ತೆಗೆದು ಮತ್ತೆ ಬೇರೆ ಹಾಕಿ ರಾತ್ರಿ ಹೊತ್ತು ಎಲ್ಲ ರೆಡಿ ಮಾಡಿಕೊಟ್ಬಿಡ್ತಾರೆ. ಬೆಳಗ್ಗೆ ಎಲ್ಲ ರೆಡಿ ಇಟ್ಟಿರ್ತಾರೆ ಪೂಜೆಗೆ.
ಇವೆಲ್ಲ ಅಲಂಕಾರನ ನೀವೇ ಮಾಡ್ತೀರಾ ಸ್ವತಃ ಅಥವಾ ನಿಮ್ಮೊಂದಿಗೆ ಯಾರು?
ಇಲ್ಲ, ಇದು ಪರಿಚಾರಕರು ಅಂತ ಅವರದ್ದೇ ಜವಾಬ್ದಾರಿ, ನಮ್ಮದು ಪೂಜೆಯ ವಿಷಯ ಮಾತ್ರ.
ಪೂಜೆ.
ಹೌದು, ಎಲ್ಲ ಪರಿಚಾರಕ್ಕೆ ನೋಡ್ಕೊತಾರೆ.
ಅಮ್ಮನವರ ದರ್ಶನ ಅಂತ ಬಂದ್ರೆ ಒಂದು ಕುತೂಹಲ ಏನಂದ್ರೆ ಆ ನಿಜ ರೂಪದ ದರ್ಶನ, ಅದು ವರ್ಷದಲ್ಲಿ ಎರಡು ಮೂರು ಬಾರಿ ಮಾತ್ರ ಆಗುತ್ತೆ. ಹಾಗಾಗಿ ಅದರ ವೈಶಿಷ್ಟ್ಯತೆ ಏನು?
ಈ ಮಹಾಲಯ ಅಮಾವಾಸ್ಯೆ ದಿನ, ನೆಕ್ಸ್ಟ್ ಪೂರ್ಣಮಿಗೆ, ಮತ್ತು ವೈಶಾಖ ಶುದ್ಧ ಪಾಡ್ಯ ಇದರಲ್ಲಿ ನಡೀತಾ ಇರುತ್ತೆ. ಇದು ಅಭಿಷೇಕ ದಿನ ವಿಶೇಷ ಅಂದರೆ ಮೂಲ ವಿಗ್ರಹ ಮಾತ್ರ ತೋರಿಸೋದು, ಆಭರಣ ಏನೂ ಇರೋದಿಲ್ಲ, ಸೀರೆ ಒಂದಿಟ್ಟು ಚಂದನ ಅಲಂಕಾರ ಇರುತ್ತೆ. ಅದನ್ನು ನೋಡೋದಕ್ಕೋಸ್ಕರ ಭಕ್ತರು ತುಂಬ ಜನ ಬರ್ತಾರೆ. ಆ ಪ್ರ ಚಂದನ ಪ್ರಸಾದ ಎಲ್ಲರೂ ಗುರುಗಳು ಎಲ್ಲರ ಭಾಗ ಮಕ್ಕಳಾಗಿ ಹಂಚ್ತಾರೆ. ಅದು ತುಂಬ ವಿಶೇಷ.
ಅತ್ಯಂತ ವಿಶೇಷವಾದಂತಹ ದಿನ ಅಂದ್ರೆ ಶರನ್ನವರಾತ್ರಿ. ಆ ಸಂದರ್ಭದಲ್ಲಿ ಅಲಂಕಾರದ ವಿಶೇಷತೆ ಹೇಗೆ ಮಾಡ್ತಾರೆ ಅಂತ ಆಗಿರ್ಬೋದು, ಆ ಒಂದೊಂದು ಅಲಂಕಾರದ ವೈಶಿಷ್ಟ್ಯತೆಯನ್ನ ತಿಳಿಸ್ಕೊಡ್ಬೋದಾ?
ಇದೆಲ್ಲ ಪ್ರತಿನಿತ್ಯ ನವರಾತ್ರಿಗೆ ಬ್ರಾಹ್ಮಿ, ಮಹೇಶ್ವರಿ, ಕೌಮಾರಿ, ವೈಷ್ಣವಿ ಅಂತ ಈ ಥರ ಅಲಂಕಾರ ಇರುತ್ತೆ. ಅದಕ್ಕೆ ತಕ್ಕ ವಾಹನ ಅದೆಲ್ಲ ವಸತಿ ಮಠದಲ್ಲಿ ಮಾಡಿಟ್ಟಿದ್ದಾರೆ ಆಗಿನ ಕಾಲದಲ್ಲಿ. ಅದರಂತೆ ನೀವು ದಿವಸ ದಿವಸದ್ದು ಮಾಡ್ಕೊಂಡು ಹೋಗ್ತಾರೆ. ಅದೆಲ್ಲ ಪರಿಚಾರಕರೇ ಮಾಡ್ಕೊಂಡು ಹೋಗ್ತಾರೆ.
ಅಂದ್ರೆ ತೆರೆ ಹಾಕೋದಾಗಿರ್ಲಿ ಅದರಿಂದ ಹಿಡ್ದು.
ಅಲಂಕಾರ ಮಾಡಬೇಕಾದ್ರೆ ತೋರಿಸೋದಿಲ್ಲ, ತೆರೆ ಹಾಕಿ ಮಾಡೋದು.
ಹಾ.
ಅಲಂಕಾರ ನಂತರ ಗುರುಗಳು ಬಂದು ನವರಾತ್ರಿಯಲ್ಲಿ ಅವರ ದರ್ಬಾರೆಲ್ಲ ನಡಿಬೇಕಾದ್ರೆ ಮಹಾಮಂಗಳಾರತಿ ಹೊತ್ತಿಗೆ ಅದನ್ನು ತೆರೆ ಓಪನ್ ಮಾಡುತ್ತೆ.
ಹ್ಮ್.
ಅವತ್ತಿನ ಅಲಂಕಾರ ತೋರಿಸ್ತಾರೆ. ಇನ್ನೊಂದು ಅಲಂಕಾರ ಬಂದಾಗ ನೆಕ್ಸ್ಟ್ ಗುರುಗಳು ಎಲ್ಲ ಮಹ ಮರ ಹಗಲೆಲ್ಲ ಗುರುಗಳೇ ಪೂಜೆ ನಡೆದ ಎಲ್ಲ ಹಿಂದಿನ ದಿವಸದ ಅಲಂಕಾರನೇ ಇರುತ್ತೆ. ಗುರುಗಳೇ ಪೂಜೆ ಮಾಡಿ ಅರ್ಚಕರದ್ದು ಗುರುಗಳದ್ದು ಒಂದು ತ್ರಿಕಾಲ ಪೂಜೆ ಅವರದ್ದು ಇರುತ್ತೆ, ಗುರುಗಳದ್ದು ಇಬ್ಬರು ಗುರುಗಳು ಬಂದು ಪೂಜೆ ಮಾಡ್ತಾರೆ. ಮತ್ತೆ ಅಲಂಕಾರ ಸಾಯಂಕಾಲ ಚೇಂಜ್ ಆಗುತ್ತೆ. ಸುಮಾರು ಒಂದು ಐದು ಗಂಟೆ ಆರು ಗಂಟೆ ಹೊತ್ತಿಗೆ ಬಾಲ ತೆರೆ ಹಾಕಿ ಗುರುಗಳು ಒಂಬತ್ತು ಗಂಟೆಗೆ ಬರುವಾಗ ಬರೋ ಹೊತ್ತಿಗೆ ಎಲ್ಲ ರೆಡಿ ಮಾಡಿಟ್ಟಿರ್ತಾರೆ. ದರ್ಬಾ ದೀಪ ದಿಂಡಿ ದೀಪಾರಾಧನೆ ಎಲ್ಲ ಮುಗಿದ್ಬಿಟ್ಟು ಗುರುಗಳು ದರ್ಬಾರಲ್ಲಿ ಕೂತಾಗ ಇಲ್ಲಿ ಒಳಗಡೆ ಪೂಜೆ ನಡೀತಾ ಇರುತ್ತೆ. ಮಹಾಮಂಗಳಾರತಿ ಆಗೋತ್ತಿಗೆ ಆ ತೆರೆ ತೆಗೀತಾರೆ. ಎಲ್ಲರೂ ಗುರುಗಳು ಮೊದಲು ದರ್ಶನ ಮಾಡಿ ಆಮೇಲೆ ಎಲ್ಲರೂ ದರ್ಶನ ಮಾಡೋರು ಪದ್ಧತಿ ಇಟ್ಟಿದೆ.
ನಿಮ್ಮ ಆಹಾರ ಪದ್ಧತಿ ಬಗ್ಗೆ ಹೇಳ್ಬೋದಾ?
ಆಹಾರ ನಿಯಮ, ನಾವು ಬೆಳಗ್ಗೆ ಹಾಲು ಕೊಡೋದು ಬಂದ್ಬಿಟ್ರೆ ಪೂಜೆ ಎಲ್ಲ ಮುಗಿದು ಮನೆಗೆ ಒಂದು ಗಂಟೆಗೆ ಹೋದ ನಂತರ ಭೋಜನ, ರಾತ್ರಿ ಫಲಹಾರ, ಇದೇ ನಮ್ಮ ದಿನನಿತ್ಯ ಪದ್ಧತಿ.
ಇಂದಿನ ಪೀಳಿಗೆಯವರು ಬೇರೆ ವೃತ್ತಿಯಲ್ಲಿ ಆಕರ್ಷಿತರಾಗದೆ ನಮ್ಮ ಸಾಂಪ್ರದಾಯಿಕ ನಡೆನುಡಿಯಾದಂತಹ ಈ ಪರಂಪರೆ ಅರ್ಚಕರಾಗಿ ಪುರೋಹಿತರಾಗಿ ತಮ್ಮನ್ನು ತಾವು ತೊಡಗಿಸಿಕೊಳ್ಳುವಲ್ಲಿ ಅವರಿಗೆ ಎಂತಹ ಪ್ರೇರಣೆಯನ್ನು ನೀಡಬಹುದು?
ಮನೆಯಲ್ಲಿ ಮಕ್ಕಳನ್ನ ಬೆಳೆಸಿದಾಗ ಸ್ವಲ್ಪ ವೇದ ಸಂಸ್ಕೃತಿ ಇದ್ರ ಬಗ್ಗೆ ಹೆಚ್ಚು ಗಮನ ಕೊಟ್ಟು ಬೆಳೆಸಿದ್ರೆ ಮಕ್ಕಳು ಸಂಸ್ಕೃತಿಯಾಗಿ ವೇದಾಧ್ಯಯನಕ್ಕೆ ಎಲ್ಲ ಒಂದೊಂದು ಮಕ್ಕಳನ್ನ ಹಾಕಿದರೆ ಚೆನ್ನಾಗಿ ಅಭಿವೃದ್ಧಿ ಹೊಂತ ಹೊಂತಾರೆ. ಅವ್ರು ಹಾಗೆ ಅಭಿವೃದ್ಧಿ ವೇದಾಧ್ಯಯನ ಪೂರೈಸಿ ಆ ನಂತರ ಪೂಜಾ ಕಾರ್ಯ, ಇದಕ್ಕೆ ಪೌರೋಹಿತ್ಯ, ವೇದ ವೇದ ಪಾರಾಯಣ ಇದಕ್ಕೆಲ್ಲ ಬಂದು ಅವರ ಜೀವನಕ್ಕೆ ಸೌಕರ್ಯವಾಗಿ ಎಲ್ಲ ಮಾಡಿಕೊಡ್ಬೇಕು. ಗೃಹಸ್ಥರು ಎಲ್ಲ ಮಾಡಿಕೊಟ್ರೆ ಮಕ್ಕಳು ಚೆನ್ನಾಗಿ ಬೆಳೀತಾರೆ. ವೇದಾಧ್ಯಯನ ಮಾಡಿದರೆ ವೇದ ಅವರನ್ನು ಕಾಪಾಡುತ್ತೆ. ಅದು ನಂಬಿಕೆ, ದೃಢ ಭಕ್ತಿ ಇದ್ದರೆ ಸಾಕು. ಚೆನ್ನಾಗಿ ವೇದಾಧ್ಯಯನ ಮಾಡಿ ವೇದ ಪಾರಾಯಣ ಮಾಡ್ತಾ ಇದ್ರೆ ಆ ವೇದ ಪುರುಷ ಅವರನ್ನ, ಈಗ ನಮ್ಮನ್ನೇ ತಗೊಳ್ಳಿ, ನಾವೆಲ್ಲ ಈ ದೇವರ ಸೇವೆ ಮಾಡ್ಕೊಂಡ್ ಬರ್ತಾ ಇದ್ರೆ ನಾವೆಲ್ಲ ಸುಖವಾಗೇ ಇದೀವಿ. ನಾವು ಯಾರು ದುಡ್ಡನ್ನು ಎದುರು ನೋಡ್ಲೇ ಇಲ್ಲ. ತಾನೇ ಭಗವಂತ ಕೊಟ್ಟಿದ್ರೆ ನಾವು ಜೀವನ ಮಾಡ್ಕೋತಾ ಬಂದ್ವಿ, ಚೆನ್ನ ಚೆನ್ನ ಮಕ್ಕಳಾಗಿದ್ದೀವಿ. ಮಕ್ಕಳು ಮಾಡಿ ಚೆನ್ನಾಗಿ ಓದ್ಕೊಂಡು ಚೆನ್ನಾಗಿ ಗುರುಗಳು ಅಮ್ಮನವರ ಅನುಗ್ರಹ ಚೆನ್ನಾಗಿದ್ದಾರೆ. ಎಲ್ಲರೂ ಅದೇ ರೀತಿ ಸುಖವಾಗಿರ್ತಾರೆ.
ವ್ಯಕ್ತಿಗತ ಅನುಭವಗಳು ಸಮಾಜಕ್ಕೆ ದಾರಿದೀಪಗಳಾಗಬಹುದು. ಅಂತೆಯೇ ಶಾರದಾಂಬೆಯ ಸೇವೆಯಲ್ಲಿ ತೊಡಗಿದ್ದವರ ಅನುಭವದ ಅನುಗ್ರಹದ ಮಾತುಗಳು ನಮ್ಮ ಧರ್ಮ ಬೋಧನೆಗೆ ಪ್ರೇರಣೆಯಾಗಲಿ. ಯುಗ ಯುಗಾಂತರಗಳಿಂದ ಜ್ಞಾನದ ದೀಪವನ್ನೆಬ್ಬಿಸುತ್ತಾ ಬಂದಂತಹ ಶೃಂಗೇರಿ ಕ್ಷೇತ್ರ, ಅಲ್ಲಿ ನಿತ್ಯವೂ ಬೆಳಗುತ್ತಿರುವ ದಿವ್ಯ ಪೂಜೆಯ ಹಿನ್ನೆಲೆಯ ಕಥೆಯನ್ನ ತಿಳಿದಿದ್ದೇವೆ. ಇಷ್ಟು ಕಾಲ ನಮ್ಮೊಂದಿಗಿದ್ದು ನಮ್ಮೆಲ್ಲಾ ಪ್ರಶ್ನೆಗಳಿಗೂ ತಾಳ್ಮೆಯಿಂದ ಉತ್ತರಿಸಿರುವಂತಹ ಶ್ರೀ ರಾಮಮೂರ್ತಿಗಳವರಿಗೆ ಕೋಟಿ ಕೋಟಿ ವಂದನೆಗಳು.
ನಮಸ್ಕಾರ.
ಯಮೃಷಯಸ್ತ್ರೈವಿದಾ ವಿದುಃ ಋಚಃ ಸಾಮಾನಿ ಯಜೋಗುಂಷೆ ಸಾ ಹಿ ಶ್ರೀರಮೃತಾ ಸತಾಂ.